ನಮಸ್ಕಾರ. YouTube channel Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗತ್ತೆ ಅಂತ. ಬಾಬಾ Baba please guess bless God, goddess, angels. The self ಅಂತ ಬಂದಿದೆ. ಹ್ಞೂ ನೋಡೋಣ ಇರಿ, ಇನ್ನೊಂದೆರಡು ಕಾರ್ಡ್ ತೆಗೆದ್ಬಿಡ್ತೀನಿ. ಇಲ್ಲಿ ನೋಡಿ, ಈ ಕಾರ್ಡ್ ಬಂದಿರೋದು ಸೆಲ್ಫ್ ಅಂತ. ಸೆಂಟರ್ heart chakra, ಓಕೆನಾ, ಬ್ಲೂಮ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. Colourful heart chakra. So self care, self love ಯಾವ ಥರ ಆಗಿದೆ ಅಂತಂದರೆ you are blooming, you are glooming ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. ಸೊ ಹಾ ಮನಸ್ಸಿನಲ್ಲಿ ಏನು ನೋವಿತ್ತು ಅದೆಲ್ಲ ಹೀಲ್ ಮಾಡ್ಕೊಂಡಿದ್ದೀರಾ, ಹೀಲ್ ಮಾಡಿಕೊಂಡು ಆ ನೋವಿಂದ ಆಚೆ ಬಂದು ಇವಾಗ ಆಚೆ ಬಂದಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. ಫರ್ದರ್ ನೋಡೋಣ ಇನ್ನೇನು ಹೇಳ್ತಾರೆ. What else Baba? The seed. Okay, so ನೀವು ಏನು ನೀವೇನು ಆಸೆ ಇಟ್ಕೊಂಡಿದ್ರಿ, ಹಾಂ, ನೀವೇನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ರಿ ಮಾಡಬೇಕಂತ, so this is the time ಅಂತ ಹೇಳ್ತಾ ಇದ್ದಾರೆ. ಇವಾಗ ಈಗ ಮಾಡ್ಬೋದು ಅಂತ. ಏಕೆಂದರೆ ಇಷ್ಟು ದಿವಸ ನನಗಿಲ್ಲಿ ಕಾಣ್ತಾ ಇರೋದು ಮನಸ್ಸಿನಿಂದ ಒಂಥರ ತುಂಬ ನೋವು ತುಂಬ್ಕೊಂಬಿಟ್ಟಿದ್ರಿ ಅಂತ, ಆಯಿತಾ. ಇಷ್ಟು ದಿವಸ ಎಷ್ಟು ವರ್ಷ ನಿಮಗೆ ಗೊತ್ತು. ಸೊ ಇದು ಆ ಥರ ಇದ್ದಿದ್ರಿಂದ ತುಂಬ ಬ್ಲಾಕೇಜಸ್ ಇತ್ತು. ಸೊ ಆ ಬ್ಲಾಕೇಜಸ್ ಎಲ್ಲ ಇವಾಗ ಹೀಲಾಗಿ ಆಚೆ ಬಂದಿದ್ದೀರಾ. ಸೊ ಇದು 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 ಟೈಮ್, ಸೀಡ್ ಅಂತ ಬಂದಿದೆ ನೋಡಿ. ಸೊ this is ಇದು ಟೈಮು ನಿಮ್ಮ ಮನಸ್ಸಿನಲ್ಲಿ ಏನಿತ್ತು, ಒಂದು ಆಸೆ ಇತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಕಾರ್ಯಗತ ಮಾಡೋ ಟೈಮ್ ಹತ್ರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ. ನಿಮಗೂ ಗೊತ್ತು ನಿಮ್ಮ ಮನಸ್ಸಿನಲ್ಲಿ ನೀವೇನು ಅಂದ್ಕೊಂಡಿದ್ರಿ ಅಥವಾ ಯಾಕೆ ಮಾಡೋಕ್ಕಾಗಿರಲಿಲ್ಲ ಅದು ನಿಮಗೆ ಗೊತ್ತು. What else Baba?
The crone ಅಂತ ಬಂದಿದೆ. ಹ್ಞೂ ನೋಡೋಣ ಇರಿ. ಅದೇ ಒಂಥರ ಹಿಡ್ದಂಗೆ ಆಗಿತ್ತು ನಿಮಗೆ, ಮಾಡೋದಕ್ಕೆ ಕೆ ಏನಾದ್ರು ಮುಂದುವರಿಯೋಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ದಿವ್ಸ, ಇಷ್ಟು ದಿವಸನೋ ಇಷ್ಟು ವರ್ಷ ನಿಮಗೆ ಗೊತ್ತು. ಸೊ ಏನು ತೊಂದರೆ ಆಗಿತ್ತು, ಮುಂದುವರಿಯೋಕೆ ಆಗ್ತಾ ಇರಲಿಲ್ಲ. ಇವಾಗ ಆ heart chakra ಕ್ಲಿಯರ್ ಮಾಡಿಕೊಂಡು ಮುಂದುವರಿತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಯಾತಕ್ಕೆ ಈ ಥರ ಡಾರ್ಕ್ ಸಿಚುಯೇಷನ್ ಇತ್ತು ನೋಡೋಣ. What is this Baba? Dark situation ಅಂತಂದೆ ನೋಡಿ, ಡೆಡ್ ಎಂಡ್ ಅಂತ ಬರ್ತಾ ಇದೆ. ಸೊ ನಿಮ್ಮ ಲೈಫಲ್ಲಿ ಒಂದು ಟೈಮಲ್ಲಿ ಹೆಂಗಾಗ್ಬಿಡ್ತಂದರೆ ಬೇರೆ ಇನ್ನೇನು ಮುಂದುವರಿಯೋಕ್ಕೆ ಇಲ್ಲ ಲೈಫಲ್ಲಿ ಅನ್ನೋ ಥರ ಆಗೋಗಿತ್ತು ಅಂತ ಹೇಳ್ತಿದಾರಪ್ಪ. ಓಕೆನಾ? ಸೊ ನೋಡೋಣ ಇನ್ನೇನಾದರೂ ಹೇಳ್ತಾರ ಅಂತ. ಬಟ್ ಇವಾಗ ಹೀಲಾಗಿ ಆಚೆ ಬಂದಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಏನಿತ್ತು ಈ ಪರಿಸ್ಥಿತಿ ಅನ್ನೋದನ್ನು ದೇವರು ಅಕ್ನಾಲೇಜ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ನೋಡೋಣ ಇನ್ನೇನು ಹೇಳ್ತಾರೆ. What is Baba? The mask. Okay, so ನೋಡಿ the mask ಅಂತ ಬಂದಿದೆ. ಸೊ ಒಂದು ಡಾರ್ಕ್ ಯಾತಕ್ಕಿತ್ತು ಅಂತಂದರೆ ಇದು ನೋಡಿ, ಇದು ಮೂರು ಕಾರ್ಡ್ ಬಂತು ಅಲ್ವಾ, ಎಲ್ಲ ಡಾರ್ಕ್ ಡಾರ್ಕ್ ಕಲರ್ಸ್ ಇದೆ ಆಯಿತಾ, black and white, black and white. ಹ್ಞೂ ಅದು ಡೆಡ್ ಎಂಡ್ಗೆ ಆಗ್ಬಿಡ್ತು. ಬಟ್ ಫಸ್ಟ್ ಕಾರ್ಡ್ ಬಂದಿದ್ದು ಮಾತ್ರ ಕಲರ್ಫುಲ್ ಕಾರ್ಡು. ಓಕೆನಾ? ಅಂದರೆ ಅರ್ಥ ಹೇಳಿ ಏನು ಅಂತಂದರೆ, ಇಷ್ಟು ವರ್ಷ ನೀವು ಏನು ಹೆಂಗಿತ್ತು ಅಂತಂದರೆ ಎಷ್ಟು ಡಾರ್ಕ್ ಫೇಸ್ ಆಫ್ ಲೈಫಲ್ಲಿ ಕ್ಲೋಸ್ ಮಾಡಿಕೊಂಡು ಇವಾಗ ಬ್ರೈಟರ್ ಪಾರ್ಟ್ ಆಫ್ ಲೈಫಿಗೆ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅಂತಂದರೆ ಏನೋ ಒಂದು ಮಾಸ್ಕ್ ಕಳಕ್ ಕಳಚಿ ಬಿತ್ತು ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಗೆ ಏನೋ ಒಂದು ಹಿಡನ್ ಇತ್ತು ನಿಮ್ಮ ಲೈಫಲ್ಲಿ, ಅದು ಆಚೆ ಬಂತು, ನಿಮಗೆ ಗೊತ್ತಾಯಿತು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನೀವು ಹಾರ್ಟ್ ಹೀಲ್ ಮಾಡಿಕೊಂಡು ಮುಂದುವರಿತಾ ಇದ್ದೀರಾ ನಿಮ್ಮ ಲೈಫಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ವಾವ್. ಆ್ಯಂಡ್ ತುಂಬ ಪ ಪರಿಸ್ಥಿತಿ ಹೇಗಿತ್ತು ಅಂತಂದರೆ ಡೆಡ್ ಎಂಡ್ ಅಂತ ಬಂತು ನೋಡಿ. ಓಕೆನಾ? ಎನಫ್ ಅನ್ನೋ ಥರ ಕೈ ಕಾಣತ್ತಾ? ಎನಫ್, ಇನ್ನು ಆಗೋದಿಲ್ಲ ತಡ್ಕೊ, ಇದು ಈ ಥರ ಕಷ್ಟ ನೋವು ನನಗಾಗಲ್ಲ ತಡ್ಕೊಳಕ್ಕೆ ಅನ್ನೋ ಥರ ಒಂದು ಪರಿಸ್ಥಿತಿ, ಡೆಡ್ ಎಂಡ್ ಹೊಟ್ಟೋಗ್ಬಿಟ್ರಿ ಅಂತ ತೋರಿಸ್ತಾ ಇದ್ದಾರೆ. ಅದು ಯಾವ ಥರ ಅಂದರೆ ಯಾಕೆ ಹಿಂಗೆ ಆಗ್ತಿದೆ ಅಂತಲೂ ನಿಮ್ಗೆ ಅರ್ಥ ಆಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಯಾಕೆ ಏನಾಯಿತು ಅಂತ. ಬಟ್ ಈಗ ನಿಮ್ಗೆ ಹೀಲ್ ಮಾಡ್ಕೊಳ್ಳೋಕೆ ಹೇಗೆ ಈ ಸುಲಭ ಆಯಿತು ಅಂತಂದರೆ, ಈಗ ನಿಮ್ಮ ನಿಮ್ಮ ಪರಿಸ್ಥಿತಿ ನಿಮಗೆ ಗೊತ್ತಿರುತ್ತೆ. ಯಾರು ಯಾರು ಈ ಮಾತ್ರ ಮಾಸ್ಕ್ ಹಾಕ್ಕೊಂಡು ನಿಮಗೆ ಮೋಸ ಮಾಡ್ತಾಯಿದ್ರಾ ಅಥವಾ ಅನ್ಯಾಯ ಮಾಡ್ತಿದ್ರಾ ಅಥವಾ ಏನೋ ಹೈಡ್ ಮಾಡ್ತಿದ್ರಾ, ಏನು ಮಾಡ್ತಿದ್ರು ನಿಮಗೆ ಗೊತ್ತು. ಸೊ ಇವಾಗ ಅದು ಕ್ಲಿಯರ್ ಆಗಿದ ತಕ್ಷಣ ನಿಮಗೆ ಓಕೆ ಇಷ್ಟೇ ಇದು, ಇನ್ನು ಏನು ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಿಮ್ಮನ್ನು ನೀವು ಹೀಲ್ ಮಾಡಿಕೊಂಡು ಈಗ ಒಂದು ಸೆಲ್ಫ್ ಬಗ್ಗೆ ಕೇರ್ ತೊಗೋತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಓಕೆ, ಸೊ ಫರ್ದರ್ ನೋಡೋಣ ಇನ್ನೇನು ಗೈಡೆನ್ಸ್ ಕೊಡ್ತಾರೆ ಇದಕ್ಕೆ ಅಂತ. ಸೊ ಇಲ್ಲಿ ತುಂಬಾ ಅನುಭವಿಸಿದ್ದೀರಾ, ತುಂಬ ನೊಂದಿದ್ದೀರಾ ಕಾಣ್ತಾ ಇದೆ. What is Baba, what is this, what is this mask Baba, what is this about Baba? ವಾ ಏನಿದು ಮಾಸ್ಕ್, ಏನಿದು ಬಾಬಾ, ಯಾರು ಇಲ್ಲಿ, ಯಾರು ಏನು ಅಂತ ಏನೂ ಬರ್ತಿಲ್ಲ ನೋಡಿ. ಇಷ್ಟು ಕಾರ್ಡ್ಗಳು ಬಂದ್ರೂ ಯಾರು ಅಂತ ಬರ್ತಾ ಇಲ್ಲ, ಏನಾಗಿತ್ತು ಅಂತ ಬರ್ತಿಲ್ಲ. ಬಟ್ ತುಂಬ ಡಾರ್ಕ್ ಡೇಸ್ ಇತ್ತು ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಇದು ಯಾರ ಲೈಫಲ್ಲಿ ಅಂತ ನಿಮ್ಗೆ ಗೊತ್ತಾಗತ್ತೆ. The judge. So ಈ ಥರ ಪರಿಸ್ಥಿತಿಗೆ ನಿಮ್ಮನ್ನು ನೀವು ಹೋಗಿದ್ರಿ ಆಯಿತಾ. ಅಂದರೆ ಎಂಥ ಕಷ್ಟಕರವಾದ ಪರಿಸ್ಥಿತಿಯಿಂದ ನೀವು ಹೆಂಗೆ ಆಚೆ ಬಂದ್ರಿ ಅಂತಂದರೆ, ಯಾಕೆ ಬಂದ್ರಿ, ಹೇಗೆ ಬಂದ್ರಿ ಅಂತಂದರೆ ಜಡ್ಜ್ ಅಂತ ಬರ್ತಾ ಇದೆ ನೋಡಿ. The judge, ದೇವ್ರ ದಯೆ, ದೇವರ ಆಶೀರ್ವಾದ ನಿಮ್ಮ ಮೇಲಿತ್ತು ಅಂತ ತೋರಿಸ್ತಾ ಇದ್ದಾರೆ ಆಯಿತಾ. ನೋಡಿ ಇಲ್ಲಿ ದೇವರ ಆಶೀರ್ವಾದ ಆಶೀರ್ವಾದ ಅಂತಿದ್ದಾರೆ, ನಿಮಗೆ ರಿಸೀವ್ ಆಯಿತು. ಓಕೆನಾ? ಅದರಿಂದ ನೀವು ಈ ಡಾರ್ಕ್ ಫೇಸಿಂದ ಕ್ಲಿಯರ್ ಮಾಡಿಕೊಂಡು ಆಚೆ ಬರ್ತಾ ಇದ್ದೀರಾ. ಇಲ್ಲೂ ತೋರಿಸ್ತಾ ಇದ್ದಾರೆ ನೋಡಿ, ಇಲ್ಲೊಂದು ಸಣ್ಣ ಸ್ಟೋನ್ ಥರ ಇಲ್ಲೂ ಇದೆ, ಅದೇ ಥರ ಒಂದು ಸ್ಟೋನ್ ಇದೆ ನೋಡಿ. ಓಕೆನಾ? ಸೊ ಆ ಆ್ಯಂಡ್ ಇದರಲ್ಲೂ ಇದೆ ಅದೇ ಸೀಡ್ ಸೆಂಟ್ರಲ್ಲಿ. ಸೊ ಆ ನಿಮ್ಮ ಮನಸ್ಸಿನಲ್ಲಿ ಇವಾಗ ಏನಿತ್ತು ಒಂದು ಆಸೆ, ಅದನ್ನು ಪೂರೈಸ್ಕೊಳ್ಳೋ ಒಂದು ಸಮಯ ಬರ್ತಾ ಇದೆ. ಹೇ ಯಾಕೆ ಹೇಗೆ ಅಂದರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಬಿತ್ತು. ಇದು ಸಮ್ ಡಾರ್ಕ್ ಸಮಥಿಂಗ್ ನೆಗೆಟಿವ್ ಮಾಡಿರೋದು ಆಯಿತಾ, ಡೆ ನೆಗೆಟಿವ್ ಆಗಿರೋದು ನಿಮ್ಮ ಲೈಫಲ್ಲಿ ಎಷ್ಟು ವರ್ಷದಿಂದ ಇತ್ತು.
ಸೊ ಅದರಿಂದ ಈಗ ಆಚೆ ಬರ್ತಾ ಇದ್ದೀರಾ, ಯಾಕೆ ಅಂತಂದರೆ ದೇವರ ಆಶೀರ್ವಾದದಿಂದ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ what else Baba? And ನೀವು ಇವಾಗ ಅನ್ಕೋತಾ ಇದ್ದೀರಾ, ದೇವರು ನೋಡ್ತಾ ಇಲ್ಲ, ಹೆಲ್ಪ್ ಮಾಡ್ತಿಲ್ಲ ನನಗೆ, ನಾ ಏನೂ ಈ ಥರ ತಳ್ಳಿಬಿಟ್ಟಿದ್ದಾರೆ, ನಮಗೆ ಕಷ್ಟದ ಏನು ಕ ಕೂಪದಲ್ಲಿ ತಳ್ಳಿಬಿಟ್ಟಿದ್ದಾರೆ, ನಮ್ಮನ್ನ ಯಾರೂ ಹೆಲ್ಪ್ ಮಾಡೋಕ್ಕೆ ಬರ್ತಿಲ್ಲ, ಏನೂ ಆಗ್ತಿಲ್ಲ ಅಂತ. ಅದನ್ನೇ ಹೇಳ್ತಾ ಇದ್ದಾರೆ ದೇವರು, ನಿನ್ನನ್ನು ಆಚೆ ಇಲ್ಲಿ ಕರ್ಕೊಂಬಂದಿರೋದು ಯಾರು, ನಾನೇ ಅಲ್ವಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ, ಆಯಿತಾ? ಈ ಥರ ಪರಿಸ್ಥಿತಿಯಿಂದ ನಿನ್ನನ್ನು ಆಚೆ ಕರ್ಕೊಂಬಂದಿರೋದು ನಾನೇ, ಈ ಥರ ನಡೀತಿದೆ ನಿನ್ನ ಜೀವನದಲ್ಲಿ ಅಂತ ಹೇಳಿ ತೋರಿಸಿದ್ದು, ಮಾಸ್ಕ್ ಕಿತ್ತಾಕಿದ್ದು ನಾನೇ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಸೊ ನಿಮಗೆ ಗೊತ್ತು ಏನಿದು ಅಂತ, ಏನು ನೆಗೆಟಿವಿಟಿ ನಡೀತಾ ಇತ್ತು ಏನು ಅಂತ, ಬೆಳಕಿಗೆ ಏನು ಬಂದಿದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಹೇಳ್ತಾ ಇದ್ದಾರೆ. ಓಕೆ, what else Baba? The box. Okay, so ಬಾಕ್ಸಲ್ಲಿ ಹಿಡನ್ ಆಗಿತ್ತಿದು ಅಂತ ಹೇಳ್ತಾ ಇದ್ದಾರೆ. ಇದು ಇದು ಹಿಡನ್ ಆಗಿಬಿಟ್ಟಿತ್ತು ಅಂದರೆ ಪೆಟ್ಟಿಗೆಲಿ ಮುಚ್ಚೋಗಿಬಿಟ್ಟಿತ್ತು. ಇದನ್ನು ಬೆಳಕಿಗೆ ತೊಗೊಂಬಂದಿದ್ದೀನಿ ನಿನ್ನ ಲೈಫಲ್ಲಿ, ನಿನ್ಗೇನು ಪ್ರಾಬ್ಲಮ್ ಇತ್ತು, ಏನು ನಡೀತಿತ್ತು, ನಿನ್ನ ಲೈಫ್ ಯಾತಕ್ಕೆ ಈ ಥರ ಕತ್ತಲೆ ಆಗಿಬಿಟ್ಟಿತ್ತು, ಜೀವನದಲ್ಲಿ ಬೆಳಕೇ ಇಲ್ದಂಗೆ ಯಾಕೆ ಆಗಿತ್ತು ಅನ್ನೋದನ್ನು ನಿನ್ನ ಮಾಸ್ಕ್ ತೆಗ್ಸಿ ನಿನಗೆ ತಿಳಿಸ್ಪಟ್ಟಿದ್ದೀನಿ, ತಿಳ್ಕೊಂಡಿದ್ಯಾ ಇವಾಗ ನೀನು ಅಂತ ಹೇಳ್ತಾ ಇದ್ದಾರೆ. ಓಕೆ, ಗೊತ್ತಾಗಿದೆ ನಿನಗೆ ಯಾಕೆ ಅಂತ. ಸೊ ನಿನ್ನ ನಾನು ನಿನ್ನ ಕೈ ಹಿಡ್ದಿದ್ದಕ್ಕೇ ನೀನು ಆಚೆ ಬಂದಿದ್ದು, ಇಲ್ಲಾಂದರೆ ನೀನು ಎಲ್ಲಿ ಬರ್ತಿದ್ದೆ ಅಂತ ಕೇಳ್ತಾ ಇದ್ದಾರೆ. ನೀವು ಬೈಕೊಳ್ತಾ ಇದ್ದೀರಾ, ಬೇಜಾರು ಮಾಡ್ಕೋತಾ ಇದ್ದೀರಾ, ನನ್ನ ಕೈ ಬಿಟ್ಬಿಟ್ಟಿದ್ದೀರಾ, ಕೈ ಬಿಟ್ಬಿಟ್ಟಿದ್ದಾರೆ ದೇವರು, ನಾನು ಹೆಂಗೆ ಆಚೆ ಬರೋದು ಈ ಥರ ಪರಿಸ್ಥಿತಿಯಿಂದ ಅಂತ. ಆದರೆ ಇವಾಗ ನೀವು ಬಂದಿದ್ದೀರಾ ಆಚೆ, ಅದು ನನ್ನಿಂದನೇ ಅಂತ ಭಗವಂತ ಹೇಳ್ತಾ ಇದ್ದಾರೆ. ನೋಡಿ, ಕೈ ಎಷ್ಟು ಚೆನ್ನಾಗಿ ಆಶೀರ್ವಾದ ಮಾಡ್ತಿದ್ದಾರೆ. ನಿಮ್ಮ ಕೈ, ನೀವು ಕೈ ಚಾಚಿದ್ದೀರಾ, ಕೈ ಹಿಡ್ದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಬ್ಯೂಟಿಫುಲ್. ಅದ್ರ ಅದು ಇಲ್ಲಿ ಮೇಜರ್ ಕಾರ್ಡು ಆಯಿತಾ ಬಂದಿರೋದೆಲ್ಲ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟು, ಅಂದರೆ ವೆರಿ ಡಾರ್ಕ್ ಟೈಮಿಂದ ಆಚೆ ಬರ್ತಾ ಇದ್ದೀರಾ. ಸ್ವಲ್ಪ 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 ಬೆಳಕು ಬಂದು ನೋಡಿ, ಇದೆರಡು ಹ್ಞೂ ಸ್ವಲ್ಪ ಸ್ವಲ್ಪ ಇಂದ ಆಚೆ ಬಂದು ಇವಾಗ ನಿಮ್ಮ ಹಾರ್ಟ್ ಹೀಲ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಹಾರ್ಟ್ ಹೀಲ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಇನ್ನೇನು ಹೇಳ್ತಾರೆ ನೋಡೋಣ. ಎಸ್ ಬಾಬಾ, what else? ನಾವು ಏನು ಮಾಡ್ಕೊಳ್ತೀವಿ, ನಾವು ತುಂಬ ಸಲ ಅಂದ್ಕೊಳ್ತೀವಿ ಆ್ಯಕ್ಚುಲಾಗಿ, ಯಾರು ನಮಗೆ ಹೆಲ್ಪ್ ಮಾಡೋರೇ ಯಾರಿಲ್ಲ, ಈ ಥರ ಒಂದು ಪರಿಸ್ಥಿತಿ ಆಗಿಬಿಟ್ಟಿದೆ ಲೈಫಲ್ಲಿ ಅಂತೆಲ್ಲ ಯೋಚನೆ ಮಾಡ್ತೀವಿ, ಆಯಿತಾ? ಆ್ಯಂಡ್ ದೇವ್ರನ್ನ ಬೈಕೋತೀವಿ, ಸಿಕ್ಕಾಪಟ್ಟೆ ಬೈಕೋತೀವಿ, ಬೇಜಾರು ಮಾಡ್ಕೋತೀವಿ. ಆ ಥರ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ ಪಾಪ. ಏಕೆಂದರೆ ದೇವ್ರದ್ದಲ್ಲ, ಅದೇನು ನಡೀತು ಅದನ್ನು ನೀನು ತಿಳಿಸ್ಪಟ್ಟಿದ್ದೀನಿ, ಜೊತೆಗೆ ನಿನ್ನ ಆಚೆ ಕರ್ಕೊಂಬಂದಿರೋದು ನಾನೇನೆ, ನೀನು ನಂಬಿದ್ರೆ ನಂಬು, ಬಿಟ್ಟರೆ ಬಿಡು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ನಿಮ್ಗೆ ಟೈಮ್ಲಿ ಹೆಲ್ಪ್ ಯಾರು ಕಳಿಸ್ದೆ, ಟೈಮ್ಲಿ ಯಾರದೆಲ್ಲ ನಿಮಗೆ ಹೆಲ್ಪ್ ಸಿಕ್ತು, ಟೈಮ್ಲಿ ಹೆಲ್ಪ್ ಸಿಕ್ಕಿ ನೀವು ಹೆಂಗೆ ಆಚೆ ಬಂದ್ರಿ ಈ ಪರಿಸ್ಥಿತಿಯಿಂದ, ಅದೆಲ್ಲ ನಾನೇ ಕಳಿಸಿದ್ದು, ನಾನೇ ಹೆಲ್ಪ್ ಮಾಡಿದ್ದು ನಿಮಗೆ, ಮತ್ತು ನನ್ನೇ ಬೈತ್ಯಾ ಅಂತ ಹೇಳ್ತಾ ಇದ್ದಾರೆ. ಹಾಂ, ಓಕೆ. ಇದು ಹೆಂಗೆ ತೋರಿಸ್ತಾ ಇದ್ದಾರೆ ಅಂದರೆ ಫ್ಲವರ್ಸ್, ಹ್ಯಾಪಿನೆಸ್ ಅಂತಿದ್ದಾರಪ್ಪ. ಸೊ ಇನ್ನು ಮುಂದೆ ಖಂಡಿತ ಹ್ಯಾಪಿನೆಸ್ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಸೊ ಗೊತ್ತು. ಓಕೆ, ಫ್ಲೂಟ್ ಅಂತ ಒಂದು ಬ್ಯಾಕ್ ಡೆಕ್ಕಲ್ಲಿದೆ. ಇದು disappointment in a friend or lover ಅಂತ ಬರ್ತಾ ಇದೆ. Disappointment in a friend or lover. Okay, fly. Okay, ಇದು ಇದು ತಗೋ ಅಂತ ಇದ್ದಾರೆ. ಇದು ಏನಂದರೆ ಇದರ ಸಿಚುಯೇಷನ್ಗಳು ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಸಿಚುಯೇಷನ್ಗಳು ಏನೇನಿತ್ತು, ಯಾರ್ಯಾರ ಎನರ್ಜಿ ಪಿಕ್ ಆಗಿದೆ, ಪರ್ಟಿಕ್ಯುಲರಾಗಿ ಇಂಥವ್ರು ಅಂತ ಹೇಳ್ತಾ ಇಲ್ಲ, ಅಂದರೆ ಈ ಥರ ತೊಂದರೆ ನಡೀತು ಅಂತಿದ್ದಾರೆ. ಇದರಲ್ಲಿ ಫ್ಲೈ ಅಂತಿದ್ದಾರೆ, ಮೇಲ್ ಹಾರು ಅಂತ. ಜೊತೆಗೆ a period of ill health, depression. So ಇಲ್ಲಿ ಯಾರೋ ಡಿಪ್ರೆಷನ್ಗೆ ಹೊಟ್ಟೋಗಿದ್ರಿ ಅಂತ ತೋರಿಸ್ತಾ ಇದ್ದಾರೆ. ಆರೋಗ್ಯದ ವಿಷಯದಲ್ಲಿ ಇರ್ಬೋದು, ಡಿಸಪಾಯಿಂಟ್ಮೆಂಟ್ ಆಯಿತು ನಿಮಗೆ ಅಂತಲೂ ಹೇಳ್ತಾ ಇದ್ದಾರೆ. Dis disappointment in a friend or lover ಅಂತಲೂ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತು ಏನೇನು ಪರಿಸ್ಥಿತಿಗಳು ಈ ಥರ ಆಗಿತ್ತು ಅಂತ. ಸೊ ಇದು ಇಂಥ ಪರಿಸ್ಥಿತಿಗಳಿಂದೆಲ್ಲ ನಿಮ್ಮನ್ನು ಆಚೆ ತಂದಿರೋದು ನಾನೇ ಅಂತ ಹೇಳ್ತಾ ಇದ್ದಾರೆ ಭಗವಂತ, ಆಯಿತಾ? ಸೊ ಇನ್ನೊಂದು ಡಿವೈನ್ ಗೈಡೆನ್ಸ್ ಒಂದು ತೊಗೊಂಡ್ಬಿಡೋಣ. ಬ್ಲೆಸ್ಸಿಂಗ್ಸ್. ಓಕೆ ಓಕೆ ಇಲ್ಲಿ ಹೇಳಿದಾರಾಗಲೇ ಹ್ಯಾಪಿನೆಸ್ ಕೊಡ್ತೀನಿ, ಹ್ಯಾಪಿನೆಸ್ ಇನ್ನೂ ಫರ್ದರ್ ಹ್ಯಾಪಿನೆಸ್ ಎಲ್ಲ ಸಿಗುತ್ತೆ ನಿಮಗೆ, don't worry ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೂ ಇನ್ನೊಂದು ಡಿವೈನ್ ಗೈಡೆನ್ಸ್ ಒಂದು ನೋಡ್ಬಿಡೋಣ ಏನು ಹೇಳ್ತಾರೆ ಅಂತ ಬಾಬಾ. Power of prayer. ಹ್ಞೂ ಪವರ್ ಆಫ್ ಪ್ರೇಯರ್ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? So give this situation to God, okay, for uplifting and healing, and be open to miracles. Heaven's unlimited resources, love and answers are awaiting your prayers. Be sure to act upon the divine guidance God gives to you in response to your prayers. ದೇವ್ರನ್ನ ನಂಬಿದ್ದೀರಾ ಇಷ್ಟು ದಿವಸ, ಬ ಮಧ್ಯ ಬೈಕೊಂಡಿದ್ದೀರಾ, ಅದೇ ಹೇಳ್ತಾ ಇರೋದು ಭಗವಂತ, ನೀವು ನಂಬಿರೋ ದೇವರು, divine, universe, angels, God, goddess, ನೀವು ಎಲ್ಲಿ ನಂಬಿಕೆ ನಿಮ್ಮದಿದೆ ಆ ಥರ ಅಲ್ಲಿ ಏನು ಹೇಳ್ತಾ ಇದ್ದಾರೆ, ನಿನ್ನ ಪ್ರೇಯರ್ಸ್ ಏನಿತ್ತು ನಾನು ಕೇಳಿಸ್ಕೊಂಡಿದ್ದೀನಿ, ನಿನ್ನ ದುಃಖದಲ್ಲಿದ್ದಾಗ ನೀನು ಏನೇನು ಬೈಕೊಂಡೆ ನನಗೆಲ್ಲ ಕೇಳಿದೆ, ಅದಕ್ಕೆ ನಿನ್ನನ್ನು ಅಲ್ಲಿಂದ ಆಚೆ ಕರ್ಕೊಂಬಂದಿದ್ದೀನಿ, ಆದರೂ ನಿಂಗೆ ನಂಬಿಕೆ ಇಲ್ಲ ನಾನೇ ಮಾಡಿದ್ದು ಅಂತ, ಅದಕ್ಕೋಸ್ಕರ ಅಂತ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ತಾ ಇದ್ದಾರೆ ಈ ಕಾರ್ಡ್ಸ್ ತೋರಿಸ್ಬಿಟ್ಟು. ನೀನು ಆರೋಗ್ಯ ಪ್ರಾಬ್ಲಮ್ ಇತ್ತಲ್ಲ ನಿನಗೆ, ಆ ಆರೋಗ್ಯ ಪ್ರಾಬ್ಲಮಿಂದ ನಿನ್ನ ಆಚೆ ತಂದಿದ್ದು ಯಾರು? ಅಥವಾ ಇದು ಹಾಸ್ಪಿಟ್ಲೈಸ್ ಆಗಿ ತುಂಬ ಹೆವಿ ಖರ್ಚಾಗಿ ತೊಂದರೆಗಳಾಯಿತು ಅಂತಲೂ ಹೇಳ್ತಾ ಇದ್ದಾರೆ. ಸೊ ಅಂಥ ಸಿಚುಯೇಷನಿಂದ ದುಡ್ಡುಗೂ ಅರೇಂಜ್ ಮಾಡೋಕ್ಕೆ ಎಷ್ಟು ಪ್ರಾಬ್ಲಮ್ ಪಟ್ಟೆ ನೀನು, ಅಂಥ ಟೈಮಲ್ಲಿ ನಿನ್ನನ್ನು ಆಚೆ ಕರ್ಕೊಂಬಂದೆ, ಯಾರು ಕರ್ ಆಚೆ ಬಂದೆ ನೀನು, ಯಾರು ಕರ್ಕೊಂಬಂದಿದ್ದು, ನಿನಗೆ ಟೈಮ್ಲಿ ಹೆಲ್ಪ್ ಯಾರು ಕಳಿಸಿದ್ದು, ನಾನೇ ಕಳಿಸಿದ್ದು ಅಂತ ಹೇಳ್ತಾ ಇದ್ದಾರೆ ಭಗವಂತ. ಹ್ಞೂ ಅಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ, ಆಗಲ್ಲ ಇದರಿಂದ ಇನ್ನು ಸರಿ ಮಾಡ್ಕೊಳಕ್ಕಾಗಲ್ಲ ಲೈಫಲ್ಲಿ, ಈ ಥರ ಇಂಥ ಚಾಲೆಂಜಸ್ ಬರ್ತಿದೆ ಅಂತ ಅಂದಾಗ ನಿನ್ನ ಹೆಲ್ಪ್ಗೋಸ್ಕರ ಬಂದರು ಜನ, ಅದನ್ನು ನೀನು ಮರ್ತೇ ಬಿಟ್ಟೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕಳಿಸಿದ್ದು ನಾನೇ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಎಂಥ ಡಿಸಪಾಯಿಂಟ್ಮೆಂಟ್ ಆಯಿತು, ಲವ್ ಫೇಲ್ಯೂರ್ ಆಗಿರ್ಬೋದು, ಯಾರೋ ಫ್ರೆಂಡ್ ಮೋಸ ಮಾಡಿರ್ಬೋದು, ಏನಾಯಿತು ನಿಮ್ಮ ಸಿಚುಯೇಷನಲ್ಲಿ, ಈ ಮೂರ್ನಾಲ್ಕು ಸಿಚುಯೇಷನ್ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇಂಥ ಡಾರ್ಕ್ ಫೇಸಿಂದ ನಿನ್ನನ್ನು ಆಚೆ ಕರ್ಕೊಂಬಂದೆ, ನನ್ನೇ ಅಂತೀಯಲ್ಲ ನೀನು ಅಂತ ಇದ್ದಾರೆ. <laughs> ಓಕೆ, ಸೊ don't worry, ಇನ್ನು ಮುಂದೆ ಖಂಡಿತ ನಿಮ್ಮ ಪ್ರೇಯರ್ಸ್ ಏನಿತ್ತು, ನೀವೇನು ಬೈಕೊಂಡು ಬೈಕೊಂಡು ಪ್ರೇ ಮಾಡಿದ್ರಿ ಅದು ಕೇಳಿಸಿದೆ ದೇವ್ರಿಗೆ. ಜೊತೆಗೆ ಭಕ್ತಿಯಿಂದ ನಿಜವಾದ ಮನಸ್ಸಿಂದ ಏನು ಪ್ರೇ ಮಾಡಿದ್ದೀರಾ ಅದು ಕೇಳಿಸಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇನ್ನು ಮುಂದೆ ಹ್ಯಾಪಿನೆಸ್ ಏನೇ ದೇ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಂಬಬೇಕಷ್ಟೇ ನೀವು, ಓಕೆನಾ? ಸೊ ಇಲ್ಲಿ ಗೊತ್ತಾಯಿತು, ತುಂಬ ತುಂಬ ಹೆವಿ ಹೆವಿ ಕಾರ್ಡ್ಸ್ ಬಂತು ಇದು. ಅಂದರೆ ಎಫ್ ಎಷ್ಟರ ಮಟ್ಟಿಗೆ ಅಂದರೆ ಡೆಡ್ ಎಂಡ್ ಅಂತ ಬಂತು ನೋಡಿ, ಇನ್ನಾಗಲ್ಲ ಅನ್ನೋ ಥರ. ದುಡ್ಡು ಹೊಂದಿಸೋ ವಿಷಯದಲ್ಲಿ ಇರ್ಬೋದು, ಅಥವಾ ಅದೇ ಬಂದಿದೆ ಕಾರ್ಡ್ಗಳೆಲ್ಲ, ಆಯಿತಾ? ಹೆಲ್ತ್ ವಿಷಯ ಇರ್ಬೋದು, ಲವ್ ಡಿಸಪಾಯಿಂಟ್ಮೆಂಟ್ ಇರ್ಬೋದು, ಡಿಪ್ರೆಷನ್ಗೆ ಹೋಗಿರ್ಬೋದು ನೀವು, ಅಥವಾ ಇನ್ನೇನಾದ್ರು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಅಂತ ಎಷ್ಟು ಡಾರ್ಕ್ ಫೇಸ್ಗೆ ಹೊಟ್ಟೋಗ್ಬಿಟ್ರಿ ಅಂದರೆ ಇವಾಗ ಆಚೆ ಕರ್ಕೊಂಬರ್ತಾ ಇದ್ದೀನಿ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಅಂಥ ಪರಿಸ್ಥಿತಿಲಿ ಈಗ ಇದೀರಾ ಸ್ವಲ್ಪ ಜನ ಅಂತಲೂ ತೋರಿಸ್ತಾ ಇದ್ದಾರೆ. ಸೊ ಬೇಕು ಅಂತಂದರೆ ಆಚೆ ಅಲ್ಲ, ಆಚೆ ಕರ್ಕೊಂಬಂದೇ ಬರ್ತಾರಂತೆ, ಖಂಡಿತ ಆಚೆ ಕರ್ಕೊಂಬರ್ತಾರೆ, don't worry, happiness ಇದೆ ಮುಂದಕ್ಕೆ ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ಅಂತ ಇವಾಗ ಸಿಗಾಕೊಂಬಿಟ್ಟಿದ್ದೀರಾ ಅಂತ ಪರಿಸ್ಥಿತಿಲಿ ಅಂತಂದಾಗ ಧೈರ್ಯ ಗೆಡಬೇಡಿ ಅಂತ ಹೇಳ್ತಿದ್ದಾರೆ, ಆಯಿತಾ? heart chakra ಏನಾದ್ರು ಬ್ಲಾಕೇಜ್ ಆಗಿದೆ ಅಂದರೆ ನಿಮಗೆ ಡಿಪ್ರೆಷನ್ಗೆ ಹೋಗಿದ್ದೀರಾ, ಮನಸ್ಸಿಗೆ ತುಂಬ ದುಃಖ, ಸಡನ್ನಾಗಿ ದುಃಖ, ಭಯ ಆ ಥರ ಎಲ್ಲ ಆಗ್ತಿದೆ ಅಂತಂದರೆ ಖಂಡಿತ ಹೀಲಿಂಗ್ ತೊಗೊಳ್ಳಿ, ಓಕೆನಾ? ಹೀಲಿಂಗ್ ತೊಗೊಳ್ಳಿ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಈ ಥರ ಡಿಸಪಾಯಿಂಟ್ಮೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಡಿಸಪಾಯಿಂಟ್ಮೆಂಟಿಂದನೂ ಆಚೆ ತರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬೇಕಂದರೆ ಹೀಲಿಂಗ್ ತೊಗೋಬೋದು ನೀವು, ಆಯಿತಾ? ಹೀಲಿಂಗ್ ತೊಗೊಳ್ಳಿ. ಇದು ನಿಮ್ಮದೇನಾ ರೀಡಿಂಗು ಅಲ್ವಾ ಅಂತ ತಿಳ್ಕೊಬೇಕು ಅಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಕ್ಲಿಯರ್ ಆಗುತ್ತೆ ಇದು ನಿಮ್ಮದೇನಾ ಅಲ್ವಾ ಅಂತನೂ, ಓಕೆನಾ? ಓಕೆ, ಸೊ ಇಲ್ಲಿ ತನಕ ನೋಡಿ ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಓಕೆ, ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you.